ಅಬ್ಬಯ್ಯ ನಾನು ನಿಮ್ಮ ಮನೆಗೆ ಬರ್ತೀನಿ ಕರ್ಕೊಂಡೋಗು, ಅಬ್ಬಯ್ಯ ನಾನು ನಿಮ್ಮ ಮನೆಗೆ ಬರ್ತೀನಿ ಕರ್ಕೊಂಡೋಗು.
ಹ್ಮ್
ಅವರು ಎರಡು ಮೂರು ದಿನ ಹೆದರ್ಕೊಂಡು ಬಂದ್ಬಿಡ್ತಾರೆ.
ಹ್ಮ್
ಕೊನೆಗೆ ಅವಳು ಹೇಳ್ತಾಳೆ, ನೀನು ಮರಿತಾ ಇದೀಯಾ ನೀನು ಅಂತ. ಇಲ್ಲ, ನಾನು ನಮ್ಮಮ್ಮನ್ ಕೇಳ್ಬೇಕು ಅಂತಾರೆ ಅಬ್ಬಯ್ಯ.
ಹ್ಮ್ ಹ್ಮ್
ಆ ಕೆರೆ ನೀರಿನಿಂದ ಎದ್ದು ಬಂದು ಆ ಶಿಲೆ ಕೂತ್ಕೊಳ್ಳುತ್ತೆ.
ಓ ಹೋ ಹೋ ಹೋ
ಅಮ್ಮ ಅಮ್ಮ ನಮ್ಮನ್ ಕ್ಷಮಿಸ್ಬಿಡು, ನಮ್ ಕಣ್ಣು ವಾಪಸ್ ಕೊಡು ಅಂದ್ರೆ ಕಾಲಲ್ಲಿ ತುಳಿದೀರಾ, ಕೈಯಲ್ಲಿ ಎಳನೀರು ಮತ್ತೆ ಜೇಡಿ ಮಣ್ಣು ಕಳಿಸಿ ನನಗೆ ಗೂಡನ್ ಕಟ್ಟಿ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್ ಪೂರ್ತಿ ಎಳೆನೀರಲ್ಲಿ ಕಟ್ಟಿ
ಕಳ್ಳರು ಬರ್ತಾರ ಮಲ್ಲಿಗೆ ದೇವಸ್ಥಾನಕ್ಕೆ.
ಹಾ
ಏ ಒಂ ಒಂಟಿ ಜಾಗ, ಅಲ್ಲಿ ಯಾರು ಏನೂ ಇರಲ್ಲ.
ಹೌದು.
ಅಲ್ಲಿ ಕಳ್ಳರು ಏನ್ ಮಾಡ್ತಾ, ಅದು ಕಳ್ಳರು ಕಟ್ಟಿದ ದೇವಸ್ಥಾನ ಅಂತಾನೆ ಫೇಮಸ್.
ಹ್ಮ್ ಹರ್ ಹರ್ ಮಹಾದೇವ್. ಓಂ ಶ್ರೀ ಮಹಾದೇವೇ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ, ನಾನು ಸುಪ್ರಿಯಾ. ನಿಮ್ಮೆಲ್ಲರಿಗೂ Directors Factory ಯೂಟ್ಯೂಬ್ ಚಾನೆಲ್ನ ಸೂಪರ್ ಟಾಕ್ ವಿತ್ ಸುಪ್ರಿಯಾ ಶೋಗೆ ಆದರದ ಸ್ವಾಗತ. ಇವತ್ತು ನಮ್ಮ ಪಾಡ್ಕಾಸ್ಟ್ ಅಲ್ಲಿ ನಮ್ ಜೊತೆ ಇದ್ದಾರೆ ನನಗೆ ತುಂಬಾ ಆತ್ಮೀಯರಾದಂತಹ, ನನ್ನ ಅಕ್ಕನ ಸ್ಥಾನದಲ್ಲಿರುವಂತಹ ಗೊರವನಹಳ್ಳಿ ಮಹಾಲಕ್ಷ್ಮಿಯ ದೇವಸ್ಥಾನದಲ್ಲಿ ಸೇವೆ ಮಾಡಿರುವಂತಹ ಕಮಲಮ್ಮಜ್ಜಿಯವರ ಮೊಮ್ಮಗಳಾದ ಶ್ರೀ ಲಕ್ಷ್ಮೀ ಪ್ರಸಾದ್ ಗೊರವನಹಳ್ಳಿಯವರು. ಬನ್ನಿ, ಅವ್ರ ಜೊತೆ ಪಾಡ್ಕಾಸ್ಟ್ ಮಾಡ್ತಾ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೋಣ. ನಮಸ್ಕಾರ ಅಕ್ಕ, ಹೇಗಿದ್ದೀರಾ?
ನಮಸ್ಕಾರ ಮೇಘನಾ, ಚೆನ್ನಾಗಿದ್ದೀನಪ್ಪ, ನೀವೆಲ್ಲ ಹೇಗಿದ್ದೀರಾ?
ಹಾ, ನಾವು ಚೆನ್ನಾಗಿದ್ದೀವಿ. ಆ, ನಿಮ್ ಜೊತೆ ಇವತ್ತು ಈ ಪಾಡ್ಕಾಸ್ಟ್ ಅಲ್ಲಿ ಮಹಾಲಕ್ಷ್ಮಿ ದೇವಿಯ ಪವಾಡಗಳು, ಹಾಗೆ ಗೊರವನಹಳ್ಳಿ ದೇವಸ್ಥಾನಗಳ ದೇವಸ್ಥಾನದ ಬಗ್ಗೆ, ಕಮಲಮ್ಮಜ್ಜಿಯವರ ಬಗ್ಗೆ ಎಲ್ಲ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ತೀವಿ. ನೀವು ಸಹಕರಿಸ್ಬೇಕಕ್ಕ.
ಖಂಡಿತ ಖಂಡಿತ ಅಮ್ಮ, ಖಂಡಿತ.
ಹಾ
ನನ್ಗೇನು ಗೊತ್ತೋ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆ, ಮೊದಲನೇದಾಗಿ Directors Factory ಫ್ಯಾಕ್ಟ್ರಿಯ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಓಂ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮೀ ನಮಃ, ಕಲಿಯುಗ ದೇವತೆ ಕಮಲಮ್ಮ ದೇವಿಯ ನಮಃ. ಮುಂದುವರ್ಸೋಣ.
ಹಾ ಅಕ್ಕ. ಅಕ್ಕ, ಮೊದಲೇದಾಗಿ ಅಬ್ಬಯ್ಯ ಅವರಿಂದ ಶುರು ಮಾಡೋಣ. ಆ ಅಬ್ಬಯ್ಯ ಅವ್ರಿಗೆ ತಾಯಿ ಆ, ಕೆರೆಯಲ್ಲಿ ಸಿಕ್ಕಿದ್ರಂತೆ ಆ ಹತ್ತೊಂಬತ್ ನೂರರಲ್ಲಿ ಅಂತ ನಾನು ಓದಿದ್ದೀನಿ ಪುಸ್ತಕದಲ್ಲಿ.
ಖಂಡಿತ. ಹೌದು ಹೌದು,
ಸೊ ಆ ಕತೆ ಹೇಳಿ ಅಕ್ಕ, ಕೆರೆಯಲ್ಲಿ ತಾಯಿ ಸಿಕ್ಕಿದ್ದು ಆ ಕತೆ ಹೇಳಿ.
ಖಂಡಿತ ಅಮ್ಮ. ಅದಕ್ಕೆ ನಿರ್ದಿಷ್ಟವಾದ ಇಸ್ವಿ ಅಂತ ಯಾರಿಗೂ ನೆನಪಿಲ್ಲ, ಒಂದು ಅಂದಾಜಿನ ಮೇಲೆ ಪುಸ್ತಕಗಳಲ್ಲಿ ಬರೆದಿದ್ದಾರೆ.
ಹ್ಮ್ ಹ್ಮ್
ಅಜ್ಜಿ ಹೇಳ್ತಾ ಇದ್ದಿದ್ದು ಕತೆಗಳಮ್ಮ ಇದೆಲ್ಲ.
ಹ್ಮ್
ಅಜ್ಜಿಯಿಂದನೇ ಈ ಕತೆ ಎಲ್ಲ ಜಗತ್ತಿಗೆ ಗೊತ್ತಾಗಿದ್ದು, ಹೇಗೆ ಅಲ್ಲಿ ಮಹಾಲಕ್ಷ್ಮಿ ಬಂದ್ಲು ಅಂತ.
ಹ್ಮ್ ಹ್ಮ್
ಅಬ್ಬಯ್ಯ ಅಂತಕ್ಕಂಥ ಅರಸು ವಂಶಸ್ಥರಿಗೆ, ಅವರು ಕೃಷಿಕರು, ಹಸುವನ್ನು ಮೇಯಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಹಸುವನ್ನು ಮೇಯ್ಸಕ್ಕೆ ಅಲ್ಲಿ ಒಂದು ಕೆರೆ ಇರುತ್ತೆ, ಅದು ನರಸಯ್ಯನ ಪಾಳ್ಯ ಅಂತ.
ಹ್ಮ್ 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 ಓ
ನಮ್ಮೂರು ಗೊರವನಹಳ್ಳಿ ಮತ್ತು ನರಸಯ್ಯನ ಪಾಳ್ಯ ಜಂಟಿ ಗ್ರಾಮಗಳೆರಡೂ.
ಹ್ಮ್ ಹ್ಮ್
ಆ ಗ್ರಾಮದಲ್ಲಿ ಅವರೆಲ್ಲ ವಾಸ ಇರ್ತಾರೆ, ಅರಸು ವಂಶಸ್ಥರೆಲ್ಲ.
ಹ್ಮ್
ಆ ಮಹಾಲಕ್ಷ್ಮಿ ಅವರಿಗೆ ಪ್ರತಿದಿನ ಸಂಜೆ ಅವರು ಹಸು ಮೇಯ್ಸಕ್ ಹೋದಾಗ ಒಂದ್ ಧ್ವನಿ ಕೇಳ್ಸಕ್ ಶುರುವಾಗತ್ತೆ ಹೆಣ್ಣಿಂದು.
ಹ್ಮ್ ಹಾ ಹಾ
ಅಬ್ಬಯ್ಯ ನಾನ್ ನಿಮ್ ಮನೆಗ್ ಬರ್ತೀನಿ ಕರ್ಕೊಂಡ್ ಹೋಗು, ಅಬ್ಬಯ್ಯ ನಾನ್ ನಿಮ್ ಮನೆಗ್ ಬರ್ತೀನಿ ಕರ್ಕೊಂಡ್ ಹೋಗು.
ಹ್ಮ್
ಅವರು ಎರಡು ಮೂರು ದಿನ ಹೆದರ್ಕೊಂಡ್ ಬಂದ್ಬಿಡ್ತಾರೆ.
ಹ್ಮ್
ಕೊನೆಗೆ ಅವಳು ಹೇಳ್ತಾಳೆ, ನೀನು ಮರಿತಾ ಇದೀಯಾ ನೀನು ಅಂತ. ಇಲ್ಲ, ನಾನ್ ನಮ್ಮಮ್ಮನ್ ಕೇಳ್ಬೇಕು ಅಂತಾರೆ ಅಬ್ಬಯ್ಯ.
ಹ್ಮ್
ನೀನು ಜೇಡಿ ಮಣ್ಣು ಕಟ್ಕೊಂಡು ಟವಲಲ್ಲಿ ತಗೊಂಡ್ ಹೋಗು, ನಿಂಗೆ ಆ ಮಣ್ಣು ನೋಡಿದಾಗ ನೆನ್ಪಾಗತ್ತೆ, ಅಮ್ಮನ್ ಕೇಳ್ಕೊಂಬ ಅಂತ ಹೇಳ್ತಾಳೆ.
ಹ್ಮ್
ಲಕ್ಷ್ಮಿ ಧ್ವನಿ ಕೇಳ್ಸತ್ತೆ.
ಹ್ಮ್
ಅವ್ರು ಹಾಗೆ ಜೇಡಿ ಮಣ್ಣನ್ನ ವಸ್ತ್ರದಲ್ಲಿ ಕಟ್ಕೊಂಡ್ ಬರ್ತಾರೆ. ಅದು ಮನೆಗ್ ಬಂದ್ಮೇಲೆ ಏನಿದು ಭಾರ ಅಂತ ನೋಡಿದಾಗ ಅವ್ರಿಗೆ ನೆನ್ಪಾಗತ್ತೆ.
ಹ್ಮ್
ಅವಾಗ ತಾಯಿನ್ ಕೇಳ್ತಾರೆ, ಅಮ್ಮ ಒಂದ್ ಹೆಣ್ಣಿನ ಧ್ವನಿ ಕೇಳತ್ತೆ ಅಮ್ಮ ದಿನಾಗ್ಲೂ, ನಿಮ್ ಮನೆಗ್ ಬರ್ತೀನಿ ಕರ್ಕೊಂಡ್ ಹೋಗು ಅಂತ, ನಾನ್ ಏನ್ ಮಾಡ್ಲಿ ಅಂತ ಅಂದಾಗ, ದೇವಿ ಸ್ವರೂಪದಲ್ಲಿ ಬರೋದಾದ್ರೆ ಬಾ ಅನ್ನು, ಬೇರೆ ಯಾವ್ದಾದ್ರು ದೆವ್ವ ಆ ತರ ಸ್ವರೂಪ ಆದ್ರೆ ನಮ್ ಮನೆಗ್ ಬರ್ಬೇಡ ಅಂತ ಹೇಳು ಅಂತ ತಾಯಿ ಹೇಳ್ತಾರೆ.
ಹ್ಮ್ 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 ಓ ಹೋ ಹೋ ಹ್ಮ್
ಹೆದರ್ಕೋಬೇಡ, ಧೈರ್ಯವಾಗಿ ಮಾತಾಡು ಅಂತ ಹೇಳ್ತಾರೆ.
ಹ್ಮ್
ಸೊ ಅವ್ರು ಅದೇ ರೀತಿ ಮತ್ತೆ ಅವಳು ಶಬ್ದ ಕೇಳಿದಾಗ ಅದನ್ನ ಹೇಳ್ತಾರೆ, ಅಮ್ಮ ಹೇಳಿದಾಳೆ ನೀನು ದೇವಿ ಸ್ವರೂಪದಲ್ಲಿ ಬರೋದಾದ್ರೆ ಬರ್ಬೇಕಂತೆ, ಇಲ್ಲ ಅಂದ್ರೆ ಬರಬಾರ್ದಂತೆ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ಹುಚ್ಚ, ನಾನ್ ಲಕ್ಷ್ಮಿ ಸ್ವರೂಪದಲ್ಲಿ ನಿಮ್ ಮನೆಗ್ ಬರ್ತಾ ಇದ್ದೀನಿ, ಕರ್ಕೊಂಡ್ ಹೋಗು, ನಿನ್ನ ಟವಲ್ ಇರುತ್ತಲ್ಲ ಆ ವಸ್ತ್ರವನ್ನ ಹಾಸು, ನಾನ್ ಬರ್ತೀನಿ ಅಂತ ಹೇಳಿ ಆ ಕೆರೆ ನೀರಿನಿಂದ ಎದ್ದು ಬಂದು ಆ ಶಿಲೆ ಕೂತ್ಕೊಳ್ಳುತ್ತೆ ಅಮ್ಮ.
ಹ್ಮ್ ಹ್ಮ್ ಓ ಹೋ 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 ಹೋ
ಯಾರು ಕೆತ್ತನೆ ಮಾಡಿರುವಂತ ವಿಗ್ರಹ ಅಲ್ಲ ನಮ್ಮ ದೇವಿ. ನೋಡಿ, ನಂಗೆ ಹೇಳುವಾಗ್ಲೇ ನನ್ಗೆ ಗೂಸ್ ಬಂಪ್ಸ್ ಬರತ್ತೆ.
ಹಾ ಹಾ ಗೂಸ್ ಬಂಪ್ಸ್. ಹೌದು ಹೌದು ಹೌದು.
ಯಾರು ಕೆತ್ತನೆ ಮಾಡಿರೋ ವಿಗ್ರಹ ಅಲ್ಲ, ತಾನೇ ಸ್ವಯಂಭೂ ಮಹಾಲಕ್ಷ್ಮಿಯಾಗಿ ಶಿಲಾ ಸ್ವರೂಪದಲ್ಲಿ ಬಂದು ಕೂತ್ಕೊಳ್ತಾಳೆ.
ಹ್ಮ್ ಹ್ಮ್ ಹಾ
ಅವ್ರು ಅದನ್ನ ತಗೊಂಡೋಗಿ ಮನೆಯಲ್ಲಿ ಪೂಜೆ ಮಾಡೋದಕ್ ಶುರು ಮಾಡ್ತಾರೆ ಅಮ್ಮ. ಇದು ಅವಳು ಮೊದ್ಲು ಅವ್ರ ಮನೆಗೆ ಪ್ರಾರಂಭದಲ್ಲಿ ಬಂದಂತ ರೀತಿ ಮಹಾಲಕ್ಷ್ಮಿ.
ಹ್ಮ್ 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 ಈಗ ಅಬ್ಬಯ್ಯ ಅವರಿಗೆ ಒಬ್ರು ತಮ್ಮ ಇದ್ರು ಅಂತ ಕೇಳಿದೀವಿ, ಆ ತೋಟದಪ್ಪ ಅಂತ.
ಕರೆಕ್ಟ್ ಅಮ್ಮ, ತೋಟದಪ್ಪ ಅಂತ.
ಈಗ ಅಬ್ಬಯ್ಯ ಅವರು ಎಷ್ಟು ಸೇವೆ ಮಾಡದ್ಮೇಲೆ ತೋಟದಪ್ಪ ಅವರಿಗೆ ತಾಯಿ ಅವ್ರ ಮನೆಗೆ ಹೋಗಿದ್ರು?
ಅಮ್ಮ, ಅಬ್ಬಯ್ಯ ಅವರ ಕಾಲದಲ್ಲಿ ತುಂಬಾ ಚೆನ್ನಾಗಿ ವೈಭವ ನಡೆಯುತ್ತೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಅವ್ರ ಅಜ್ಜಿ ಹೇಳ್ತಾ ಇದ್ದಿದ್ದು ಅದೇ ರೀತಿ. ಆ ಅಬ್ಬಯ್ಯನವರು ಎಷ್ಟು ಅವಳಿಗೆ ಪೂಜೆ ಮಾಡ್ತಾರೆ ಅಂದ್ರೆ ಮಹಾಲಕ್ಷ್ಮಿ ಒಲಿದು ಬಿಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಬಡತನ ಎಲ್ಲ ದೂರ ಆಗತ್ತೆ, ಯಥೇಚ್ಛವಾಗಿ ಸಮೃದ್ಧಿ ಸಿಗತ್ತೆ, ಮನೆ ಚೆನ್ನಾಗಾಗತ್ತೆ, ಎಲ್ಲವೂ ಚೆನ್ನಾಗಿರತ್ತೆ.
ಹ್ಮ್
ಬಟ್ ಅಬ್ಬಯ್ಯ ಅವರ ಕಾಲ ನಂತರ ಏನ ಅವರು ವೀಕ್ ಆಗ್ತಾ ಬಂದಾಗ ಏನಾಗುತ್ತೆ, ತೋಟದಪ್ಪ ಅವರು ಮಾಡ್ಬೇಕಾಗ್ ಬರತ್ತೆ. ತೋಟದಪ್ಪ ಅಂತ ಅವರ ತಮ್ಮ ಅವ್ರು ಮಾಡ್ಬೇಕಾಗ್ ಬರತ್ತೆ.
ಹೆಸರು. ಹ್ಮ್ ಹ್ಮ್
ಬಟ್ ಅವರ ಪೂಜೆ ಅಷ್ಟು ಅಬ್ಬಯ್ಯನಷ್ಟು ಸಂತೃಪ್ತಿಕರವಾಗಿರಲ್ಲ.
ಹಾ
ಮಹಾಲಕ್ಷ್ಮಿಗೆ ಸ್ವಲ್ಪ ಕಷ್ಟ ಆಗತ್ತೆ ಅಲ್ಲಿರೋದು.
ಹ್ಮ್ ಹ್ಮ್ ಹ್ಮ್
ಅವಾಗ ಅವಳು ಏನ್ ಮಾಡ್ತಾಳೆ, ನಾನು ಗೊರವನಹಳ್ಳಿನಲ್ಲಿ ನನ್ನ ಪ್ರತಿಷ್ಠಾಪನೆ ಮಾಡ್ಬಿಡು, ನಾನು ಇಲ್ಲಿ ಇರೋಲ್ಲ ಅಂತ ಹೇಳ್ತಾಳೆಮ್ಮ.
ಅವ್ರು ಯಾವ ಊರಲ್ಲಿ ಇದ್ದಿದ್ದಕ್ಕ?
ನರಸಯ್ಯನಪಾಳ್ಯ ನಮ್ಮೂರ್ದು ಜಂಟಿ ಗ್ರಾಮ ಪಕ್ಕದ್ದೇ.
ಓ, ಪಕ್ಕದ ಊರಲ್ಲಿ ತೋಟದಪ್ಪನವ್ರು ಇದ್ರು.
ಹೌದೌದು, ತೋಂಟದಪ್ಪ ಅಬ್ಬಯ್ಯ ಎಲ್ಲ ಅಲ್ಲೇ ಇದ್ದವರಮ್ಮ.
ಆ ಊರವ್ರು. ಹಾ.
ಅವರೆಲ್ಲ ಅಲ್ಲಿನ ಅರಸು ವಂಶಸ್ಥರವರೆಲ್ಲ.
ಹ್ಮ್
ಆ ವಂ ಆ ಅರಸು ವಂಶಸ್ಥರಿಗೆ ಅವಳು ಮಹಾಲಕ್ಷ್ಮಿ ಒಲಿದು ಬಂದಿದ್ದು.
ಹ್ಮ್
ಅಲ್ಲಿಂದ ಏನ್ ಮಾಡ್ತಾನೆ ತೋಂಟದಪ್ಪ ತಗೊಂಡ್ ಬಂದು ಗೊರವನಹಳ್ಳಿನಲ್ಲಿ ಒಂದು ಆ ಸಣ್ಣ ಗೂಡು ಇದೆಯಲ್ಲ, ಅಲ್ಲಿ ದೇವರನ್ನ ಇಟ್ಬಿಡ್ತಾನೆ.
ಹ್ಮ್ ಹ್ಮ್ ಹೌದು. ಹಾ.
ಅಲ್ಲಿಗೆ ಅದೊಂದು ಅಧ್ಯಾಯ ಮುಗಿಯತ್ತೆ.
ಹ್ಮ್ ಹ್ಮ್
ಒಂದಷ್ಟು ದಿನ ಪೂಜೆಗಳು ಮಾಡ್ತಾರೆ, ಆಮೇಲಿಂದ ಅದು ಇದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಆಚೆಗೆ ನಡೆದಿದ್ದೆಲ್ಲ ಬೇರೆ ಪವಾಡಗಳೇ ಅಮ್ಮ ಮಹಾಲಕ್ಷ್ಮಿದು.
ಹಾ ಹಾ. ಈಗ ತಾಯಿನ ಆ, ಈಗ ಮೇನ್ ಅಲ್ಲೇ ನಾವು ಗರ್ಭಗುಡಿಯಲ್ಲಿ ತಾಯಿದು ಆ, ಕಲ್ಲಿನ ವಿಗ್ರಹ ನೋಡ್ತೀವಲ್ಲ, ಈ ಮೂರ್ತಿ ಇರೋದ್ ಕೆಳಗೆ, ಮೇಲ್ಗಡೆ ವಿಗ್ರಹ ಇರೋದು.
ಕರೆಕ್ಟ್ ಕರೆಕ್ಟ್, ಹೌದು, ಅವಳೇ ಮೂಲ ಅಮ್ಮ.
ಆ, ಅವಳೇ ಮೂಲ. ಆ ಆ ವಿಗ್ರಹ ಹಾಗೆ ಯಾವಾಗಿಂದನೂ ಅದೇ ಅದೇ ಜಾಗಕ್ಕಿದ್ಯಾ ಏನದು?
ಹೌದು, ಅದೇ ಜಾಗದಲ್ಲೇ ಇದೆ. ಎಲ್ಲಿ ತೋಟದಪ್ಪ ತಂದಿಟ್ರು ಅದೇ ಜಾಗದಲ್ಲೇ ಮಹಾಲಕ್ಷ್ಮಿ ನೆಲೆಸಿದಾಳೆ ಅವಳು.
ಹಾ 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 ಹಾ.
ಅದರಲ್ಲಿ ಮೂಲದಲ್ಲಿ ಏನಿದೆ ಅಂದ್ರಮ್ಮ, ಶಂಖ ಚಕ್ರ, ಎರಡು ಕಣ್ಣುಗಳು, ನಾಮ, ಅಭಯ ಹಸ್ತ, ವರದ ಹಸ್ತ ಮತ್ತೆ ಹಲ್ಲುಗಳು, ಇಷ್ಟು ಆ ಶಿಲೆನಲ್ಲಿದೆ.
ಹ್ಮ್ ಹ್ಮ್ ಹ್ಮ್. ಓ, ಅಂದ್ರೆ ಒಡಮೂಡಿರೋದಾ ಶಿಲೆಯಲ್ಲಿ? ಹಾ ಹಾ ಹಾ.
ಹೌದೌದು, ಅವಳು ನೀರಿನಿಂದ ಎದ್ದು ಬಂದಾಗ್ಲೇ ಈ ಎಲ್ಲ ಸ್ವರೂಪದೊಂದಿಗೆ ಅವಳು ಬರ್ತಾಳೆ.
ಹ್ಮ್.
ಅವಳು
ಈಗ ಸುಮಾರು ಫೋಟೋಗಳಲ್ಲಿ ನೋಡ್ತೀವಕ್ಕ, ಅರಿಶಿಣದಲ್ಲಿ ಆ ಶಂಖ ಚಕ್ರ ಎಲ್ಲ ಮಾಡಿರ್ ತಿದ್ದಿರ್ತಾರೆ.
ಅದನ್ನೇ ತಿದ್ದಿರ್ತಾರೆ ಅಮ್ಮ. ಅದು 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 ಇದೆ, ಅದು ಚೆನ್ನಾಗ್ ಮೂಡ್ಲಿ ಕಾಣ್ಲಿ ಅನ್ಬಿಟ್ಟು ಅರಿಶಿಣದಲ್ಲಿ ಅದನ್ನ ತಿದ್ದಿರ್ತಾರೆ ಅಷ್ಟೇ.
ಹೌದು ಹೌದು. ಹೋ ಹೋ ಹೋ. ಹ್ಮ್ ಹ್ಮ್. ತುಂಬಾ ಕಳೆ ಇದೆ ವಿಗ್ರಹ, ತುಂಬಾ ಕಳೆ.
ಹೌದಮ್ಮ. ಅದ್ರಲ್ಲಿ ನೋಡಮ್ಮ, ಕಣ್ಣು ಮತ್ತೆ ಆ ಮೂಗು, ಹಲ್ಲುಗಳು ಇವೆಲ್ಲ ತುಂಬಾ ಚೆನ್ನಾಗ್ ಕಾಣುತ್ತೆ.
ಹ್ಮ್ ಹ್ಮ್. ಓ ಹೋ ಹೋ.
ಬೇರೆದೆಲ್ಲ ಸ್ವಲ್ಪ ಕಷ್ಟ ಬೇರೆಯವ್ರಿಗೆ ಕಾಣಿಸೋದು, ಅಲ್ಲಿ ಪೂಜೆ ಮಾಡೋರ್ಗ್ ಚೆನ್ನಾಗ್ ಕಾಣತ್ತೆ ಒಳಗಡೆ.
ಹ್ಮ್ ಹ್ಮ್. ನಿಮ್ಮ ಅದೃಷ್ಟ ಅಕ್ಕ, ನೀವು ನೋಡಿರ್ಬೋದಲ್ಲ.
ಪುಣ್ಯ ಅಲ್ಲಮ್ಮ, ನಾವ್ ಒಳಗಡೆ ಹೋಗಿ ಅವಳಿಗೆ ಪೂಜೆ ಮಾಡಿರೋದು ನಮ್ ಪುಣ್ಯ ಅಲ್ವಾ?
ಹೌದು ಹೌದು ಹೌದು. ನಿಜ ನಿಜ ನಿಜ.
ಏಕೆಂದ್ರೆ ನಾವು ಬೆಳೆದಿದ್ದೇ ದೇವಸ್ಥಾನದಲ್ಲಿ.
ಹೌದು ಹೌದು
ಅಜ್ಜಿ, ನಮ್ಮ ಅಪ್ಪ ಅಮ್ಮ ಎಲ್ಲ ನಮ್ಮನ್ ಸಾಕಿದ್ದೇ ದೇವಸ್ಥಾನದಲ್ಲಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ಅಂದ್ರೆ ತಾಯಿ, ತಾಯಿ ಪ್ರೀತಿ ನಮ್ದು.
ಹೌದು ಹೌದು. ಹ್ಮ್. ಹೌದು ಹೌದು ಹೌದು.
ಒಂಥರ ಭಯ ಇಲ್ಲಮ್ಮ. ದೇವ್ರು ಅಂತಂದ್ರೆ ಒಂದು ಜನದಲ್ಲಿ ಭಯ ಇರುತ್ತೆ, ಆ ಭಯ ಅವಳಲ್ಲಿಲ್ಲ.
ಹ್ಮ್ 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 ಹ್ಮ್.
ಅವಳು ಅಂದ್ರೆ ಅಮ್ಮ ನೋಡ್ಕೋತಾಳ ಅಷ್ಟೇ ಧೈರ್ಯ.
ಶಾಂತ ಸ್ವರೂಪಳು. ಹ್ಮ್.
ಆ ತೋಟದಪ್ಪ ಅವರು ಪೂಜೆ ಮಾಡದ ಆದ್ಮೇಲೆ ಏನಾಗತ್ತೆ, ಕಳ್ಳರು ಬರ್ತಾರಮ್ಮ ಅಲ್ಲಿ ದೇವಸ್ಥಾನಕ್ಕೆ.
ಹಾ.
ಏ ಒಂ ಒಂಟಿ ಜಾಗ, ಅಲ್ಲಿ ಯಾರು ಏನೂ ಇರಲ್ಲ ಅಲ್ಲಿ.
ಹೌದು. ಹ್ಮ್.
ಕಳ್ಳರು ಏನ್ ಮಾಡ್ತಾ, ಅದು ಕಳ್ಳರು ಕಟ್ಟಿದ ದೇವಸ್ಥಾನ ಅಂತಾನೆ ಫೇಮಸ್ ನಮ್ ದೇವಸ್ಥಾನ.
ಓ ಹೌದಾ? ಹಾ ಹಾ.
ಹೌದೌದು.
ಹ್ಮ್
ಅವರು ತೋಟದಪ್ಪ ಅಲ್ಲಿ ಇಟ್ಟಾಗ ಒಂದಷ್ಟು ಒಡವೆಗಳಿರುತ್ತೆ ದೇವರಲ್ಲಿ, ಅದನ್ನ ಏನಾರು ಮಾಡಿ ಕದಿಬೇಕು ಅಂತ ಬಹುಶಃ ಹಿಂದೂಪುರದ ಕಡೆಯಿಂದ ಎಲ್ಲೋ ಬಂದಿದ್ರು ಅಂತ ಅಜ್ಜಿ ಹೇಳ್ತಾ ಇದ್ದಿದ್ದು.
ಹ್ಮ್ ಹ್ಮ್.
ಅವರು ಅದು ಕದಿಬೇಕು ಅಂತ ಮುಟ್ಟಿದಾಗ ಅವ್ರಿಗೆ ಕಣ್ಣು ಹೋಗ್ಬಿಡತ್ತೆ.
ಓ ಹೋ ಹೋ.
ಅವ್ರಿಗೆ ಅರ್ಥ ಆಗತ್ತೆ, ಇದು ಸಾಮಾನ್ಯವಾದ ದೇವಿ ಅಲ್ಲ, ನಾವು ತಪ್ಪು ಮಾಡಿದ್ವಿ ಅಂತ ಬೇಡ್ಕೊಳ್ತಾರೆ.
ಅವಾಗ ತೋಟದಪ್ಪನವ್ರ ಪೂಜೆ ಇಲ್ಲ, ಮುಗ್ದೋಯ್ತು.
ಇಲ್ಲ ಇಲ್ಲ, ತೋಟದಪ್ಪ ಅವ್ರದ್ದು ಅಲ್ಲಿಗೆ ಮುಗೀತಮ್ಮ. ಅದಾದ್ಮೇಲಿಂದ ಅವರು ಪೂಜೆ ಅಂತ ಹೋಗುತ್ತೆ, ಅವರೆಲ್ಲ ಕಾಲ್ವಾಗ ಹೋಗ್ತಾರೆ.
ಹ್ಮ್
ಇಲ್ಲಿ ಅಮ್ಮನವ್ರಿಗೆ ಮತ್ತೆ ಪೂಜೆ ಇರಲ್ಲ ಆಮೇಲಿಂತಿಂದ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಆ ಕಳ್ಳರು ಬಂದಾಗ ಇಷ್ಟ ಆಗತ್ತೆ.
ಹ್ಮ್.
ಅವಾಗ ಅವಳು ಹೇಳ್ತಾಳೆ ಮತ್ತೆ ಅಶರೀರ, ಅವಳು ಅಶರೀರ ವಾಣಿಲಿ ತುಂಬಾ ಮಾತುಗಳು ಹೇಳಿದಾಳೆ ಎಲ್ಲಾರ್ಗುನು.
ಓ ನೆನ್- ನೆನ್ಸ್ಕೊಂಡ್ರೆ ಖುಷಿ ಅನ್ಸುತ್ತೆ.
ಓ ಹೌದಲ್ಲಪ್ಪ, ಅದೆಲ್ಲ ನೋಡಿ ನಂಬುದ್ರೆ ದೇವಿಮ್ಮ, ನಂಬುದ್ರೆ ಯಾವುದೇ ದೈವ ಆಗ್ಲಿ ನಂಬಿಕೆ ತುಂಬಾ ಮುಖ್ಯ.
ಹ್ಮ್. ಹೌದು ಹೌದು ಹೌದು, ನಂಬಬೇಕು. ಹೌದು.
ಅಜ್ಜಿ ಅವಳನ್ ಮಹಾಲಕ್ಷ್ಮಿ ಅಂತ ನಂಬ್ಕೊಂಡು ಆತ್ಕೊಂಡ್ರು, ಅವಳು ಅದೇ ಸ್ವರೂಪದಲ್ಲಿ ಇಷ್ಟು ಒಳ್ಳೇದ್ ಮಾಡ್ತಿದ್ದಾಳೆ ಇವತ್ತೆಲ್ಲಾರಿಗೂ.
ಹ್ಮ್. ಹೌದು. ಎಷ್ಟೋ ಸಾವಿರ ಭಕ್ತಾದಿಗಳಿಗೆ ಒಳ್ಳೇದಾಗ್ತಿದೆ ಅಕ್ಕ ಅಲ್ಲಿ.
ಅಮ್ಮ ಲಕ್ಷಾಂತರ ಜನ ಅನ್ಕೋ, ಸಾವಿರ ಅಂದ ಲಕ್ಷ ಕೊಟ್ಟೋಗ್ಬಿಟ್ಟಿದೆ, ಅಷ್ಟು ಜನ ಇದಾರೆ ಅಮ್ಮ ಅವಳು ಪೂಜೆ ಮಾಡೋರು.
ಹಾ. ಹೌ ನಿಜ ಅಕ್ಕ. ಈಗ ತೋಟದಪ್ಪನವ್ರ ಪೂಜೆ ಆಯ್ತು, ಅವ್ರ ಕಾಲ ಆಯ್ತು, ಮುಂದೆ ಬರೋರು ಚೌಡಯ್ಯ ಅಂತ ನಾವು ಕೇಳಿದೀವಿ. ಆ, ಚೌಡಯ್ಯನವ್ರ ಬಗ್ಗೆ ಏನಂದ್ರೆ ಅವ್ರು ಎಷ್ಟು ದಿವಸ ಪೂಜೆ ಮಾಡ
ಹೌದೌದು. ಅಲ್ಲ, ಚೌಡಯ್ಯ ಅವ್ರು ಪೂಜೆ ಮಾಡ್ತಿದ್ರು ಅಂತಷ್ಟೇ ಮಾಹಿತಿ ಇದೆ ಅಮ್ಮ, ಅವ್ರ ಬಗ್ಗೆ ಬೇರೆ ಏನು ಮಾಹಿತಿ ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್. ಹೌದಾ? ಹಾ.
ಆ ಇದು ಕಳ್ಳರ್ ಕಟ್ಟಿದ ದೇವಸ್ಥಾನ ಆದ್ಮೇಲೆ ಚೌಡಯ್ಯ ಅವ್ರು ಪೂಜೆ ಮಾಡಿದ್ದು.
ಹ್ಮ್
ಯಾವಾಗ ಅವಳು ಕಣ್ಣು ಹೋಗತ್ತೆ, ಕಳ್ಳರ್ ಕೇಳ್ಕೊಂತಾರೆ, ತಪ್ಪಾಯ್ತು ಅಮ್ಮ, ನಮ್ಮನ್ ಕ್ಷಮಿಸ್ಬಿಡು, ನಮ್ ಕಣ್ಣು ವಾಪಸ್ ಕೊಡು ಅಂದ್ರೆ, ಕಾಲಲ್ಲಿ ತುಳಿದೀರಾ, ಕೈಯಲ್ಲಿ ಎಳನೀರು ಮತ್ತೆ ಜೇಡಿ ಮಣ್ಣು ಕಳಿಸಿ ನನಗೆ ಗೂಡನ್ ಕಟ್ಟಿ ಅಂತ ಹೇಳ್ತಾಳೆ.
ಹ್ಮ್ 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 ಹ್ಮ್. ಪೂರ್ತಿ ಎಳನೀರಲ್ಲಿ ಕಟ್ಟಿರೋದ?
ಪೂರ್ತಿ ಎಳ್ನೀರು. ಆ ಒಳಗಡೆ ನೀನೇನು ಗೂಡು ನೋಡ್ತೀಯಾ, ಆ ಕೂತಿದಾಳಲ್ಲ ಅಮ್ಮನವರು, ಅದು ಒಂದ್ ಕಟ್ಟೆ ಮೇಲೆ ಇದ್ದಿದ್ದದು ದೇವಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಆದಷ್ಟನ್ನು ಅವ್ರ ಎಳ್ನೀರಿನಲ್ಲಿ ಒಂದ್ ಪುಟ್ಟದಾಗ್ ಮಂಟಪ ತರ ಕಟ್ತಾರೆ.
ಓ.
ಅದು ಇವತ್ತು ಡಿಸ್ಟರ್ಬ್ ಮಾಡಿಲ್ಲ ಅಮ್ಮ.
ಹ್ಮ್.
ಎಷ್ಟೆಲ್ಲ ಬದಲಾವಣೆಗಳಾದ್ರೂ ಆ ಏನಿದೆ ಆ ದೇವಿ ಕೂತಿರೋ ಪೋರ್ಷನ್ನು ಅದನ್ನ ಹಾಗೆ ಉಳಿಸ್ಕೊಂಡೆ ಮಿಕ್ಕಿದ್ದೆಲ್ಲ ಕಟ್ಟಿರೋದು.
ಪೋರ್ಷನ್ ಹಂಗೆ ಇದೆ. ಹ್ಮ್ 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 ಹ್ಮ್.
ಆ ಕಳ್ಳರಿಗೆ ಕಣ್ಣು ಬರುತ್ತೆ, ಕಣ್ಣು ಹೌದೌದು ಕಣ್ಣು ಬರುತ್ತೆ.
ಅದಾದ್ಮೇಲೆ. ಹಾ
ಕಣ್ಣು ಬಂದ್ಮೇಲೆ ಅವ್ರು ಅದನ್ನ ಕಟ್ಬಿಟ್ಟು ಹೋಗ್ತಾರೆ, ಅವಳನ್ನ ತಪ್ಪಾಯ್ತು ಅಂತ ಕೇಳ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಒಂದಷ್ಟು ದಿವಸ ಚೌಡಯ್ಯನವ್ರು ಪೂಜೆ ಮಾಡ್ತಿದ್ರು ಅಂತ ಒಂದು ಪ್ರತೀತಿ ಇದೆ.
ಹ್ಮ್.
ಅದಾದ್ಮೇಲೆ ಎಷ್ಟೋ ವರ್ಷಗಳು ಅಮ್ಮ ಇದ್ದಾಳೆ ಅಲ್ಲಿ ಅನ್ನೋದೇ ಜನಕ್ ಗೊತ್ತಿರಲ್ಲಮ್ಮ. ಅದೆಲ್ಲ ಲೀಲೆ ಅವಳದು.
ಓ, ಅದೇ ಅದೇ ಅದೇ.
ಯಾರನ್ನ ಆಯ್ಕೆ ಮಾಡ್ಕೋತಾಳೋ, ಯಾರು ಬಂದು ಸೇವೆ ಮಾಡ್ಬೇಕು ಅವಳಿಗೆ, ಅದು ಅವಳ ಲೀಲೆ.
ಯಾರಿಗ ಅದೃಷ್ಟ ಇರುತ್ತೋ ಅವ್ರಿಗೆ ಸಿಗೋದು.
ಬಹುಶಃ ಅವಳ ಅಜ್ಜಿ ಕಾಯ್ತಾ ಇದ್ಲು ಅನ್ಸತ್ತೆ, ಅಬ್ಬಯ್ಯ ಆದ್ಮೇಲೆ ಮತ್ತೆ ಅವಳ ಅಜ್ಜಿ ಕಾಯ್ತಾ ಇದ್ಲು ಅನ್ಸತ್ತೆ, ನನಗೆ ಅವಳು ಕಮಲಮ್ಮ ಬರ್ಬೇಕು, ಅವಳು ಮಾಡ್ಬೇಕು ಪೂಜೆ ಅಂತ.
ಹೌದು ಹೌದು. ಹಾ. ಹ್ಮ್ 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 ಹ್ಮ್
ಸೊ ಅಷ್ಟು ಆ ಒಂದು ಫೇಸ್ ಆದ್ಮೇಲೆ ಅಜ್ಜಿ ಅವ್ರಿಗೆ ಸಿಗ್ತಾಳಮ್ಮ.
ಹ್ಮ್. ಹಾ ಹಾ. ಅಕ್ಕ, ಈಗ ಕಮಲಮ್ಮಜ್ಜಿಯವರು ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಆ ಬಂದ್ರು ಗೊರವನಹಳ್ಳಿಗೆ ಅಂತ ಸುಮಾರು ಕಡೆ ನಾವು ಓದಿದೀವಿ.
ಹೌದು
ಈಗ ಅಜ್ಜಿ ಗೊರವನಹಳ್ಳಿಗೆ ಬಂದಾಗ ಆ ದೇವಸ್ಥಾನದ ಪರಿಸ್ಥಿತಿ ಹೇಗಿತ್ತು? ಆಮೇಲೆ ಅವ್ರು ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಬಂದಾಗ ಅಲ್ಲಿ ಎಷ್ಟು ಅಂದ್ರೆ ಸುತ್ತಮುತ್ತ ಮನೆಗಳಿತ್ತ ಏನ್ ಫುಲ್ಲು ಖಾಲಿ ಜಾಗ ಇತ್ತ ಅಕ್ಕ?
ಅಮ್ಮ ನೋಡು, ಅದು ಗೊರವನಹಳ್ಳಿ ಅಂತ, ಗೊರವಪುರ ಅಂತನೂ ಮುಂಚೆ ಕರೀತಾ ಇದ್ರಂತೆ ಅದನ್ನ.
ಹ್ಮ್. ಹಾ.
ಅದು ಕೇವಲ ಹನ್ನೆರಡು ಮನೆಗಳಿದ್ದ ಒಂದು ಕುಗ್ರಾಮ ಕಣಮ್ಮ ಅದು.
ಓಹೋ.
ತುಂಬಾ ಬಡತನ ಇದ್ದಂತ, ಕೇವಲ ಹನ್ನೆರಡು ಮನೆಗಳಿದ್ದಂತ ಒಂದು ಕುಗ್ರಾಮ.
ಹ್ಮ್ ಹ್ಮ್
ತುಂಬಾ ಹಿಂದೆ ಅಲ್ಲಿ ಪ್ರಕೃತಿ ಅದೆಲ್ಲ ಸಮೃದ್ಧವಾಗಿತ್ತು.
ಹ್ಮ್
ಸಮೃದ್ಧಿಯಲ್ಲಿ ಏನ್ ಕೊರತೆ ಇಲ್ಲ, ಪ್ರಕೃತಿ ಎಲ್ಲ ತುಂಬಾ ಚಂದ, ತುಂಬಾ ಹಸುಗಳು ಮೇಯಿಸೋರಂತೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆ ಗೊರವರು ಅಂದ್ರೆ ಹಸುವನ್ ಮೇಯಿಸುವಂತವ್ರು ತುಂಬಾ ಜನ ಇದ್ರಂತೆ ಅಲ್ಲಿ. ಅಂದ್ರೆ ಅಜ್ಜಿಗೂ ಮುಂಚಿನ ಕತೆಗಳಿದೆಲ್ಲ.
ಹಾ ಹಾ.
ಆದ್ರಿಂದ ಅದಕ್ಕೆ ಗೊರವನಹಳ್ಳಿ, ಗೊರವಪುರ ಅಂತ ಹೆಸರು ಬಂತು ಅಂತ ಒಂದು.
ಓ, ಹಸು ಮೇಯ್ಸೋರ್ಗೆ ಗೊರವ ಅಂತಾರೆ, ಆ ಕಾರಣ ಗೊರವನಹಳ್ಳಿ.
ಹೌದೌದು, ಗೊರಸು ಅಂತಂದ್ರೆ ಹಸುವಿನ ಒಂದು ಪಾದ, ಆ ತರನೂ ಒಂದು ಅರ್ಥ ಬರುತ್ತೆ.
ಹಾ ಹಾ ಹಾ.
ಆ ಒಂದು ಆ ಗೊರವರು ಅಲ್ಲಿ ಹೆಚ್ಚಿದ್ದಿದ್ರಿಂದ ಗೊರವನಹಳ್ಳಿ ಅಂತ ಬಂತು ಅಂತ ಒಂದ್ ಪ್ರತೀತಿ ಇದೆ.
ಹ್ಮ್ ಹ್ಮ್.
ಅದನ್ನ ಮೊದ್ಲೆಲ್ಲ ಗೊರವಪುರ ಅಂತಾನೂ ಕರೀತಿದ್ರಂತೆ.
ಹ್ಮ್.
ಅಜ್ಜಿ ಬಂದಾಗ ಅದೊಂದು ಹನ್ನೆರಡು ಮನೆಗಳಿದ್ದಂತ ಒಂದು ಸಣ್ಣ ಕುಗ್ರಾಮ ಅದು.
ಹ್ಮ್.
ಆ ಊರಿನ ಶಾನುಭೋಗರ ಮನೆ ಸೊಸೆಯಾಗಿ ಬರ್ತಾರೆ ಅವರು.
ಹ್ಮ್ ಹ್ಮ್.
ಆ ಊರಲ್ಲಿ ಅವರು ಬಹಳಷ್ಟು ಕಷ್ಟಗಳನ್ನು ಪಡ್ತಾರೆ. ಜೀವನ ತುಂಬಾ ಚಾಲೆಂಜಸ್ನ ಅವ್ರಿಗೂ ಕೊಡತ್ತೆ.
ಹ್ಮ್.
ಎಲ್ಲಾನು ಆದ್ಮೇಲೆ ಅವರು ಮಹಾಲಕ್ಷ್ಮಿ ಅವಳಿಗೆ ಅಜ್ಜಿಗೆ ಸಿಗ್ತಾಳಮ್ಮ.
ಹ್ಮ್.
ಹೇಗೆ ಅಜ್ಜಿ ಆ ಅಬ್ಬಯ್ಯಂಗೆ ಮಹಾಲಕ್ಷ್ಮಿ ನಾನಿಲ್ಲಿ ಇದೀನಿ ಲಕ್ಷ್ಮಿ ಸ್ವರೂಪದಲ್ಲಿ ನೋಡು ಅಂತ ಹೇಳಿದ್ಲು. ಈಗ ನೀ ಏನ್ ಅಜ್ಜಿ ಬೃಂದಾವನ ನೋಡಿದ್ಯಾ ಅಲ್ವಾ, ಅಜ್ಜಿ ಬೃಂದಾವನಕ್ಕೂ ದೇವಸ್ಥಾನಕ್ಕೂ ಮಧ್ಯೆ ಒಂದು ಪುಟ್ಟ ಬೆಟ್ಟ ಇತ್ತಮ್ಮ ಅಲ್ಲಿ.
ಹ್ಮ್. ಹ್ಮ್. ಓಹೋ ಹೋ.
ಆಕ್ಚುಲಿ ಅಲ್ಲೆಲ್ಲ ಇವಾಗ ತುಂಬಾ ಇಂಪ್ರೂವ್ಮೆಂಟ್ಸ್ ಆಗಿದೆ, ಯಾರಿಗೂ ಗೊತ್ತಿಲ್ಲ. ನಾವು ಹೌದೌದು, ನಾವು ಹುಟ್ಟಿದೆಲ್ಲ ನಮ್ಮನೆ ನಾವು ದೇವಸ್ಥಾನಕ್ಕೂ ಮಧ್ಯೆ ಒಂದ್ ಸಣ್ಣ ಗುಡ್ಡ ಇತ್ತು.
ನಂಬೋದು ಇಲ್ಲ ಬೆಟ್ಟ ಇತ್ತು ಅಂದ್ರೆ. ಹ್ಮ್. ಓಹೋ.
ಆ ಗುಡ್ಡದಲ್ಲೇ ಸಾಕಷ್ಟು ಹೂವಿನ ಗಿಡಗಳು ಮತ್ತೆ ಈ ಸೀತಾಫಲ ಎಲ್ಲ ತುಂಬಾ ಬಿಡ್ತಿತ್ತು.
ಹ್ಮ್.
ಆ ಬೆಟ್ಟದ ಹೂಗಳೇ ಅವಳಿಗೆ ಪೂಜೆ. ಅವಾಗೆಲ್ಲ ಏನ್ ಅನುಕೂಲ ಇತ್ತು.
ಹೌದು ಹೌದು.
ಆ ಮಹಾಲಕ್ಷ್ಮಿ ಅವ್ರಿಗೆ ನಾನು ಲಕ್ಷ್ಮಿ ಸ್ವರೂಪದಲ್ಲಿ ನೆಲ್ಸಿದೀನಿ ಅಂತ ಮತ್ತೆ ಶಬ್ದ ಕೇಳತ್ತೆ ಅವ್ರಿಗೆ. ಎಲ್ಲ ಕಾಡು ಮೇಡ್ ತರ ಆಗ್ಬಿಟ್ಟಿರತ್ತೆ ಅಲ್ಲಿ.
ಹ್ಮ್ ಹ್ಮ್. ಹ್ಮ್.
ಅಜ್ಜಿನೂ ಹೆದರ್ಕೊಳ್ತಾರೆ, ಏನಿದು ಶಬ್ದ ಹಿಂಗ್ ಬರುತ್ತಲ್ಲ ಅಂತ ಅಂತೇಳಿ ಒಂದು ಕುಡುಗೋಲ್ ತಗೊಂಡೋಗಿ ಎಲ್ಲ ಗಿಡಗಳನ್ನ ಕತ್ತರಿಸ್ಬಿಟ್ಟು ಆ ಶಬ್ದ ಬರ್ತಿರೋ ಜಾಗಕ್ಕೆ ಹೋಗಿ ನೋಡ್ತಾರಮ್ಮ. ಮಹಾಲಕ್ಷ್ಮಿ ಇರ್ತಾಳೆ ಅಲ್ಲಿ.
ಅಂದ್ರೆ ಆಲಿಸ್ಕೊಂಡು ಹೋಗ್ತಾರೆ ಆ ಶಬ್ದ.
ಆ ಗೂಡು. ಹೌದೌದು ಹೌದು.
ಓ ಓಕೆ ಓಕೆ ಹಾ.
ಮಹಾಲಕ್ಷ್ಮಿ ಆ ಶಿಲೆ ಏನಿದೆ, ಆ ಗೂಡು, ಕಳ್ಳರ್ ಕಟ್ಟಿದ ಆ ಗೂಡು ಏನಿದೆ ಅದು ಇವ್ರಿಗೆ ಕಾಣಿಸತ್ತೆ.
ಹ್ಮ್. ಓ, ಮುಚ್ಚೋಗಿರುತ್ತೆ.
ಎಲ್ಲ ಮರಗಿಡಗಳಿಂದ ತುಂಬೋಗಿರುತ್ತೆ ಅದು.
ಹೌದು.
ಆ ಮರಗಿಡನೆಲ್ಲ ಅಜ್ಜಿ ಸರಸ್ ನೋಡಿದಾಗ ಅವಳು ಸಿಗ್ತಾಳೆ ಅಮ್ಮ ಅವಳು.
ಹ್ಮ್.
ಆಗ ಅಜ್ಜಿಗೆನೆ ಒಂಥರ ರೋಮಾಂಚನ ಆಗ್ಬಿಡತ್ತೆ, ಇದೇನಿದು ಈ ಶಿಲೆಯಿಂದ ಈ ತರ ಧ್ವನಿ ಬರ್ತಿದ್ಯಲ್ಲ ಅಂತ ಹೇಳ್ತಾಳೆ.
ಹ್ಮ್. ಹ್ಮ್.
ನಾನಿಲ್ಲಿ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ನೆಲೆಸಿದ್ದೀನಿ, ಇನ್ಮೇಲೆ ನಿನ್ನಿಂದ ನನಗೆ ಪೂಜೆ ಆಗ್ಬೇಕು ಅಂತ ಹೇಳ್ತಾಳೆ.
ಹ್ಮ್.
ಅಮ್ಮ ನನಗೆ ತುಂಬಾ ಕಷ್ಟದ ಜೀವನ, ನಾನು ಏನ್ ಮಾಡ್ಲಿ, ಒಂದ್ ನೀರಿಡು ಸಾಕು ನೈವೇದ್ಯಕ್ಕೆ ನನ್ಗೆ, ನನ್ಗೆ ದಿನಾ ನೀನು ಅಭಿಷೇಕ ಮಾಡು ನೀರಲ್ಲಿ. ನಮ್ಮ ದೇವಸ್ಥಾನದ ಮುಂದೆ ನಮ್ದು ಜಯಮಂಗಲಿ ನದಿ ಅಂತ, ಅಮ್ಮನವ್ರ ಬಲಭಾಗಕ್ಕೆ ಜಯಮಂಗಲಿ ನದಿ ಅಂತ ನಮ್ದು ಒಂದು ಕೆರೆ ಇದೆ ಅಮ್ಮ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದರದ್ದು ಕಾಲುವೆ ನಮ್ಮ ದೇವಸ್ಥಾನದ ಮುಂದೆನೇ ಹರಿಯತ್ತೆ.
ಓ ಹೋ ಹೋ.
ಆದ್ರೆ ಅವಳಿಗೆ ಶಕ್ತಿ ತುಂಬುವಂತ ಒಂದು ಅಷ್ಟು ಶಕ್ತಿ ಇರೋ ಜಾಗ ಅದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನೋಡು, ಜಯ ಮತ್ತೆ ಮಂಗಳ ಎರಡು ಅಲ್ಲೇ ಇದೆ.
ಹೌದು ಹೌದು.
ನಮ್ ಬಂದವ್ರಿಗೆ ಜಯನೂ ಕೊಡ್ತಾಳೆ, ಮಂಗಳವನ್ನು ಉಂಟು ಮಾಡ್ತಾಳೆ ಅಂತ ಒಂದ್ ಅರ್ಥ ಮಾಡ್ಕೋಬಹುದು ನಾವು, ಆಯ್ತಾ?
ಜಯನೂ ಸಿಗುತ್ತೆ ಮಂಗ. ಹೌದು. ಹ್ಮ್ ಹ್ಮ್.
ಆ ನದಿ ಅಲ್ಲಿಂದಾನೇ, ಆ ಕಾಲುವೆಯಿಂದಾನೇ ಅಜ್ಜಿ ಅವ್ರ ನೀರ್ ತಗೊಂಬರೋದು, ಅವಳಿಗೆ ಅಭಿಷೇಕ ಮಾಡೋದು, ಊರಿನ ಜನದ್ದೆಲ್ಲ ಒಂದ್ ಸಪೋರ್ಟ್ ತಗೊಳ್ತಾರೆ.
ಹ್ಮ್.
ನಾನ್ ಪೂಜೆ ಮಾಡ್ಕೊಂಡು ಹೋಗ್ತೀನಪ್ಪ ಅಮ್ಮನವ್ರಿಗೆ.
ಅಕ್ಕ, ನಾವು ಕೆಲವೊಂದ್ ಸ್ಟೋರಿ ಕೇಳಿದೀವಿ, ಆ ಬೇಸ್ ಮೇಲೆ ನಿಮಗ್ ಕೇಳ್ತಿದೀನಿ. ಈಗ ಕಮಲಮ್ಮಜ್ಜಿ ಗೊರವನಹಳ್ಳಿಗ್ ಬಂದಾಗ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ರಂತೆ.
ಹೌದೌದು
ಅವ್ ತಾಯಿಗೆ ನೈವೇದ್ಯ ಇಡಕ್ಕೂ ಅವ್ರಿಗೆ ಏನೂ ಇರ್ಲಿಲ್ಲ ಅಂತ.
ಹೌದೌದು ಹೌದು,
ಸೊ ಎಲ್ಲರ ಮನೆಗಳಲ್ಲೂ ಹೋಗಿ ಅವ್ರಿಗೆ ಏನ್ ಸಿಗುತ್ತೆ ಅದರಲ್ಲಿ ದೇವಿಗೆ ನೈವೇದ್ಯ ಮಾಡಿ ಅವ್ರು ಊಟ ಮಾಡ್ತಿದ್ರು ಅಂತ ಕೇಳಿದೀವಿ.
ಕರೆಕ್ಟ್ ಅಮ್ಮ.
ಹ್ಮ್ ಹ್ಮ್
ಅದು ನಮ್ ಸುತ್ತ ಹಳ್ಳಿ ಗ್ರಾಮಗಳಲ್ಲೂ ಅವ್ರು ಎಲ್ಲೆಲ್ಲಿ ಹೋದ್ರು ಪಾಪ ಒಂದ್ ಮಜ್ಜಿಗೆ ಕೊಡೋದು, ಒಂದ್ ಹಾಲು ಕೊಡೋದು, ಒಂದ್ ಹಣ್ಣು ಹಂಪ್ಲು ಕೊಡೋದು.
ಹ್ಮ್ ಹ್ಮ್ ಹ್ಮ್
ಅಮ್ಮನವ್ರು ಪೂಜೆ ಮಾಡ್ತಾ ಇದ್ದಾರೆ ಅಜ್ಜಿ ಅಂತೇಳಿ ನಮ್ಮೂರಿನಲ್ಲೂ ಎಲ್ಲಾರು ಪಾಪ ಸಹಾಯಗಳು ಮಾಡಿ ಅದನ್ನ ತಗೊಂಬಂದು ಅಜ್ಜಿ ನೈವೇದ್ಯಕ್ಕಿಡೋದು.
ಹ್ಮ್ ಹ್ಮ್
ಆ ಕಾಲಾನಂತರದಲ್ಲಿ ನಮ್ದೇನ್ ಪುಣ್ಯನೋ, ನಾವೇನ್ ಪುಣ್ಯ ಮಾಡಿದ್ವೋ ಯಾವ ಜನ್ಮದಲ್ಲಿ ನಮ್ ತಂದೆನ ಮಗನಾಗ್ ಸ್ವೀಕಾರ ಮಾಡ್ತಾರೆ ಅಜ್ಜಿ.
ಹ್ಮ್ ಹ್ಮ್ ನಿಜ. ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಆಗಿದ್ದೆಲ್ಲ ಇನ್ನೊಂದ್ ರೀತಿ ಪವಾಡ ಅಮ್ಮ, ಆಯ್ತಾ?
ಪವಾಡನೆ. ಹೌದು ಹೌದು.
ಯಾವ ಜನ್ಮದ ಋಣ ಎಳ್ಕೊಂಡು ಹೋಯ್ತು ಅಲ್ಲಿಗೆ ನಮ್ ತಂದೆ ಅಲ್ಲಿಗೆ ಹೋಗಿ ಸೇರ್ಕೊಳ್ತಾರೆ.
ಹ್ಮ್ ಹೌದು ಹೌದು
ಅಜ್ಜಿ ಮಗನಾಗಿ ಸುಮಾರೊಂದು ಅರವತ್ತಾರು ವರ್ಷ ಜೀವನ ಮಾಡ್ತಾರೆ. ಅದು ತುಂಬಾ ನಮ್ಗೆ ಪುಣ್ಯ ಅನ್ಕೊಳ್ತೀನಿ ನಾನು.
ಹೌದು. ಕೇಳೋರ್ಗೆ ಗೂಸ್ ಬಂಪ್ಸ್, ನನಗೆ ಗೂಸ್ ಬಂಪ್ಸ್ ಬರ್ತಿದೆ ನೀವು ಹೇಳೋ ಕತೆ ಕೇಳಿದ್ರೆ.
ನಿಜಮ್ಮ.
ಅಕ್ಕ, ಇವಾಗ ಆ, ಅವ್ರ ಮಗ ಪ್ರಸನ್ನ ಅಂಕಲ್ ಸುಮಾರು ವರ್ಷ ವರ್ಷ ಸೇವೆ ಮಾಡಿದ್ದಾರೆ.
ಹೌದು ಹೌದು ಹೌದು.
ಈಗ ಆ ಮ- ಮಗುನ ದತ್ತು ತಗೊಂಡಾಗ ನಿಮ್ ತಂದೆಯವ್ರಿಗೆ ಅವಾಗ ಎಷ್ಟು ವಯಸ್ಸಿತ್ತ?
ಒಂದ್ ಹನ್ನೆರಡು ಹದ್ಮೂರು ವರ್ಷ ಇರ್ಬೋದು ಅಮ್ಮ ಅವರಿಗೆ, ನಮ್ ತಂದೆಯವರಿಗೆ.
ಹೌದಾ, ಚಿಕ್ಕವ್ರು ಹಾಗಾದ್ರೆ.
ಹೌದೌದು.
ಆಮೇಲೆ ಹೆಂಗಿತ್ತು ಜೀವನ ದತ್ತು ತಗೊಂಡು?
ಅ ಅಜ್ಜಿಗೆ ತುಂಬಾ ಪ್ರೀತಿ ನಮ್ಮಪ್ಪನ ಮೇಲೆ.
ಹ್ಮ್
ಒಂಥರ ಅಂದ್ರೆ ಸ್ಟ್ರಿಕ್ಟು ಅಜ್ಜಿ, ತುಂಬಾ ಸ್ಟ್ರಿಕ್ಟು.
ಹ್ಮ್ ಹ್ಮ್
ಅವ್ರಿಗೇನು ಪೂಜೆ ಮಾಡ್ಬೇಕು, ಸೀದಾ ಬಂದು ಮನೇಲಿ ಇರ್ಬೇಕು, ಊಟ ಮಾಡ್ಕೊಂಡು ಎಲ್ಲೂ ಓಡಾಡಕ್ ಹೋಗ್ಬಾರ್ದು, ಗಂಡು ಹುಡ್ಗ ಎಲ್ಲಿ ಇದಾಗ್ಬಿಡ್ತಾನೋ ಅಂತ ಭಯ.
ಹ್ಮ್ ಓ ಹ್ಮ್
ತುಂಬಾ ಜೋಪಾನ ಮಾಡೋರಂತೆ ಅಜ್ಜಿ.
ಹ್ಮ್ ಹ್ಮ್ ಹ್ಮ್
ಬೈಯೋರು, ಏನೇ ಒಂಚೂರು ಸಣ್ಣ ಹುಡ್ಗ ಅಲ್ವಾ, ಏನಾರು ತಪ್ಪು ಮಾಡಿದ್ರು ಬೈಯೋರಂತೆ.
ಹ್ಮ್
ಅದ್ರ ಜೊತೆ ತುಂಬಾ ಪ್ರೀತಿ ತೋರ್ಸಿದ್ದಾರೆ. ಹೇಗೆ ಅಂದ್ರೆ ನಮ್ಮಪ್ಪ ಊಟ ಮಾಡ್ಲಿಲ್ಲ ಅಂದ್ರೆ ಅಜ್ಜಿ ಊಟ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಓ ಹೋ ಹ್ಮ್
ಅಪ್ಪಯ್ಯ ಅಂತ ಕರೆಯೋರು ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಅವ್ರು ಅಷ್ಟು ಪ್ರೀತಿ ತೋರ್ಸೋರು ಅಜ್ಜಿ ಅಪ್ಪಂಗೆ.
ಹ್ಮ್
ತುಂಬಾ ಚೆನ್ನಾಗಿತ್ತಮ್ಮ ಅವರಿಬ್ಬರದು ಒಡನಾಟ.
ಒಬ್ರೇ ಒಬ್ರೇ ಮಗನ ದತ್ತು ತಗೊಂಡಿದ್ದ ಅಜ್ಜಿ?
ಹೌದು ಹೌದು, ಅವ್ರದ್ದು ತುಂಬಾ ಕತೆಗಳಿದೆಯಮ್ಮ, ಅದನ್ನೆಲ್ಲ ನಾನು ಹೇಳೋದಕ್ಕ ಕಷ್ಟ ಆಗತ್ತೆ.
ಹಾ. ಹ್ಮ್ ಹೌದು ಹೌದು. ಹ್ಮ್
ಅವರು ಅವ್ರ ಕಾಲಾನಂತರದಲ್ಲಿ ಎಷ್ಟೋ ತಿರು ತಿರುವುಗಳು ಜೀವನದಲ್ಲಿ ಆದ್ಮೇಲೆ ನಮ್ ತಂದೆ ಅವ್ರ ಜೀವನದಲ್ಲಿ ಬರ್ತಾರೆ.
ಹ್ಮ್
ಅದಾದ್ಮೇಲಿಂದ ನಾನ್ ನೋಡಿರೋಂಥದನ್ನೆಲ್ಲ ನಾನ್ ನಿಮ್ ಕೈಲಿ ಶೇರ್ ಮಾಡಬಹುದು ನಾನು.
ಹೌದು ಹೌದು. ಅದು ಋಣ ಇರ್ಬೋದು ಪ್ರಸನ್ನ ಅಂಕಲ್ಲು ಅಜ್ಜಿಗ್ ಸಿಕ್ಕಿದ್ದು. ಅವರಿಬ್ಬರು ಬಾಂಡ್ ಹೇಗಿತ್ತು? ನಿಮ್ ತಂದೆಯವ್ರು ಏನಾದ್ರು ಹೇಳ್ಕೊತಿದ್ರಾ ನಮ್ಮಿಬ್ಬರದು?
ಅಯ್ಯೋ ತುಂಬಾ ಅಮ್ಮ. ಅಪ್ಪಂಗೆ ಏನಾಗ್ತಿತ್ತು, ಅಜ್ಜಿ ತುಂಬಾ ಸ್ಟ್ರಿಕ್ಟ್ ಅಲ್ಲ, ದುಡ್ಡು ಗಿಡ್ಡು ಎಲ್ಲ ಸಿಕ್ಕಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಪ್ಪಂಗೆ ಏನೋ ಆಸೆ, ಒಂದ್ ಹತ್ತು ಪೈಸಾ ಐದ್ ಪೈಸಾ ಸಿಕ್ಕಿದ್ರೆ ಏನಾದ್ರು ತಗೊಂಡ್ ತಿನ್ಬೋದು ಅಂತ.
ಹ್ಮ್
ಒಂದ್ಸತಿ ಏನ್ ಮಾಡ್ತಾರೆ, ದೇವಸ್ಥಾನದಲ್ಲಿ ಅಪ್ಪ ಪೂಜೆ ಮಾಡ್ತಿರ್ಬೇಕಾದ್ರೆ ಅಜ್ಜಿ ಬರ್ತಾರೆ, ಹೋಗು ಮನೆಗೆ ಹೋಗಿ ಊಟ ಮಾಡ್ಕೊಂಬ, ನಾ ಇಲ್ಲಿ ಇರ್ತೀನಿ ಅಂತ.
ಹ್ಮ್ ಹ್ಮ್
ಸರಿ, ಅಜ್ಜಿ ಮನೇಲಿ ಇಲ್ವಲ್ಲ, ಒಂದ್ ಇಪ್ಪತ್ ಪೈಸಾ ಎತ್ಕೊಂಡ್ಬಿಡೋಣ ಡಬ್ಬಿನಲ್ಲಿ ಅನ್ಕೊಂಡ್ ಬರ್ತಾರೆ ನಮ್ಮಪ್ಪ.
ಹ್ಮ್ ಹ್ಮ್
ಅವ್ರು ಅಲ್ಲಿಂದ ಮನೆಗ್ ನಡ್ಕೊಂಡ್ ಬರೋಷ್ಟೊತ್ತಿಗೆ ಅಜ್ಜಿ ಒಲೆ ಮುಂದೆ ಇರ್ತಾರೆ ಮನೇಲಿ.
ಓ ಹ್ಮ್
ನಮ್ಮಪ್ಪಂಗ್ ಭಯ ಆಗ್ಬಿಡತ್ತೆ, ಅಜ್ಜಿ ಸಾಮಾನ್ಯ ಅಲ್ಲ, ಅಜ್ಜಿಗ್ ತುಂಬಾ ಶಕ್ತಿ ಇದೆ ಅಮ್ಮಂಗೆ, ನಾನು ಈ ತರ ಮಾಡಿದ್ ತಪ್ಪಾಯ್ತು ಅಂತ ಕೆನ್ನೆ ಹೊಡ್ಕೊಳ್ತಾರಂತೆ, ಅಮ್ಮ ನನ್ ತಪ್ಪಾಯ್ತು, ಇನ್ಮೇಲೆ ಆ ತರ ಎಲ್ಲ ಯೋಚನೆ ಮಾಡಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಜ್ಜಿ ಎಷ್ಟೋ ಜನಕ್ಕೆ ಒಂದೇ ಟೈಮಲ್ಲಿ ಎರಡೆರಡ್ ಕಡೆ ಕಾಣಿಸಿದ್ದಾರೆ.
ಓ
ಅಂದ್ರೆ ಮಹಾಲಕ್ಷ್ಮಿ ಅವ್ರಿಗೆ ಒಲಿದ್ಬಿಟ್ಲು.
ಹ್ಮ್
ತುಂಬಾನೇ ಅವ್ರಿಗೆ ಎಷ್ಟು ಶಕ್ತಿ ಅಂದ್ರೆ ಅಲ್ಲಿ ಮಹಾಲಕ್ಷ್ಮಿ ಬೇರೆ ಅಲ್ಲ, ಅಜ್ಜಿ ಬೇರೆ ಅಲ್ಲ, ಅವಳೇ ಮಹಾಲಕ್ಷ್ಮಿನೇ ಅಜ್ಜಿ ಸ್ವರೂಪದಲ್ಲೇ ನಿಂತ್ಕೊಂಡ್ಬಿಟ್ಲು ಅಲ್ಲಿ.
ಹ್ಮ್ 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 ಹ್ಮ್
ಅವ್ರು ಏನೇನ್ ಹೇಳ್ತಿದ್ರು ಅದೆಲ್ಲ ನಡಿಯಕ್ ಶುರುವಾಗೋಯ್ತು.
ಹ್ಮ್ ಹಾ
ಆ ಒಂದು ಹಿಡಿಯಕ್ಕಿ ಪೂಜೆ ಅಂತ ಹೇಳೋರು, ಕರಿಮಣಿ ಕರಿಮಣಿ ಪ್ರದಾಯಿನಿ ಅಂತಾನೆ ಕರೀತಾರೆ ಅಜ್ಜಿನ.
ಹ್ಮ್ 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 ಹ್ಮ್
ಆ ಕರಿಮಣಿ ಕೊಡು ಅಂತಾನೂ ಅಜ್ಜಿಗೆ ಮಹಾಲಕ್ಷ್ಮಿನೇ ಹೇಳಿದ್ದು.
ಅಂದ್ರೆ ಯಾವ ತರ ಲಕ್ಷ್ಮಿ ಹೇಳ್ತಿದ್ರಕ್ಕ? ಕನ್ಸಲ್ ಬರ್ತಿದ್ರ?
ಅವ್ರಿಗೆ ಇಂಟ್ಯೂಷನ್ ತರ ಅಮ್ಮ, ವಾಯ್ಸ್ ಕೇಳಿಸ್ತಾ ಇತ್ತು ಸಮ್ ಟೈಮ್ ಅವ್ರಿಗೆ, ಸಮ್ ಟೈಮ್ ಕನ್ಸಲ್ಲಿ ಬಂದು ಹೇಳ್ತಾ ಇದ್ಲು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ತುಂಬಾ ದೊಡ್ಡ ವಿಶೇಷ ಅಂದ್ರೆ ನಮ್ಮ ಮನೇಲಿ ಒಂದ್ ಮರದ ಪೆಟ್ಟಿಗೆ ಇದೆ.
ಹ್ಮ್
ಅಜ್ಜಿಗೆ ಅವಳು ಮುಂಚೆನೆ ಹೇಳೋಳಂತೆ, ಇವತ್ ನಾಲ್ಕು ಜನ ಭಕ್ತರು ಬರ್ತಾ ಇದ್ದಾರೆ, ಸೊ ನೀನು ಕೋಸಂಬರಿ ಪಾನಕ ತುಂಬಾ ಇಷ್ಟವಾದ ನೈವೇದ್ಯ ನಮ್ಮ ಮಹಾಲಕ್ಷ್ಮಿಗೆ, ಸೊ ನೀ ಕೋಸಂಬರಿ ಪಾನಕ ಮಾಡು ಅಂತ ಅಜ್ಜಿ ಹೇಳೋರಂತೆ ಅಜ್ಜಿಗೆ.
ಹ್ಮ್ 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 ಹ್ಮ್
ಅಜ್ಜಿಗೆ ಕಷ್ಟ, ಎಲ್ಲಿಂದ ತರ್ಲಿ, ನೀನೇನೋ ಹೇಳ್ಬಿಡ್ತೀಯ ಅಂತ.
ಹ್ಮ್
ನಮ್ಮ ಮನೇಲಿ ಒಂದು ಫೋಟೋ ಇದೆಮ್ಮ, ಆ ಗೊರವನಹಳ್ಳಿನಲ್ಲಿ ಅಮ್ಮ ಮನೆಯಲ್ಲೇ.
ಹ್ಮ್ ಹ್ಮ್
ಆ ಫೋಟೋದಿಂದ ಅವ್ರಿಗೆ ಇಂಟ್ರಾಕ್ಷನ್ ಅವ್ರದ್ದು ಆ ಫೋಟೋ ಜೊತೆನಲ್ಲಿ.
ಓ ಹೋ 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 ಹೋ
ಏನೋ ಹೇಳ್ಬಿಡ್ತೀಯ, ಎಲ್ಲಿಂದ ತರ್ಲಿ ನಾನು ಅಂದ್ರೆ, ಆ ಪೆಟ್ಟಿಗೆಯಲ್ಲಿ ನಿಂಗೆ ಏನೇನ್ ಬೇಕೋ ಎಲ್ಲ ಇದೆ, ಹೋಗು, ಸುಮ್ನೆ ಗೊಡಗ್ಬೇಡ ಅನ್ನೋಳಂತೆ. ಅದ್ ಪೆಟ್ಟಿಗೆ ತೆಗೆದ್ರೆ ನಿಂಬೆಹಣ್ಣು, ಸಕ್ಕರೆ, ಹೆಸರು ಬೇಳೆ, ಅವತ್ತಿಗೆ ಎಷ್ಟು ಬೇಕಷ್ಟು.
ಓ ಹಾ, ಅವತ್ತಿಗೆ ಎಷ್ಟು ಬೇಕು ಅಷ್ಟು ಕೊಡೋದು.
ಅವಳು ಯಾವತ್ತೂ ಜಾಸ್ತಿ ಕೊಡ್ತಿರ್ಲಿಲ್ಲ ಅವಳು, ಎಷ್ಟು ಬೇಕಷ್ಟು.
ಹಾ, ಅದೇ ಅದೇ, ಎಷ್ಟು ಕೊಡ್ಬೇಕು.
ಲೀಲೆಮ್ಮ, ಯಾರಿಗೆ ಏನ್ ಕೊಡ್ಬೇಕು ಎಷ್ಟು ಕೊಡ್ಬೇಕು ಅನ್ನೋದು ಅವಳ ಲೀಲೆ ಅದು.
ಖಂಡಿತ ಅಕ್ಕ, ಹೌದು.
ಅವ್ರಿಗೆಲ್ಲ ಒದಗಿಸ್ಕೊಡ್ತಿದ್ಲಂತೆ.
ಹ್ಮ್ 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 ಹ್ಮ್
ಅಷ್ಟು ಒಂದು ಪವಾಡ ನಡೆಸ್ಬಿಟ್ಟಿದ್ದಾಳೆ ಅವಳಂತೂ. ಅಜ್ಜಿ ಹತ್ಬಿಡೋರಂತ ಕೂತ್ಕೊಂಡು, ಏನ್ ಲೀಲೆ ನಡೆಸ್ತೀಯಾ ನೀನು ಅಂತ.
ಹ್ಮ್ ಹ್ಮ್
ಆ ಪೆಟ್ಟಿಗೆ ಈಗ್ಲೂ ನಮ್ಮ ಮನೇಲಿದೆ, ಆದ್ರೆ ಆ ಪವಾಡಗಳು ಮಾತ್ರ ಅಜ್ಜಿ ಜೊತೆಲಿತ್ತು ಅಷ್ಟೇ.
ಹೌದಾ? ಅದನ್ನ ಹೇಗೆ ದೇವ್ರ ಮನೇಲಿ ಇಟ್ಟಿದ್ದೀರಾ ಅಕ್ಕ?
ಆ ನಮ್ಮ ಮನೇಲೇ ಇದೆ, ದೇವ್ರ ಮನೇಲಿ ಇಡಕ್ಕೆ ಜಾಗ ತುಂಬಾ ದೊಡ್ಡದು, ಅದು ಇಷ್ಟಾಗ್ಲ ಇದೆ ಪೆಟ್ಟಿಗೆ, ಬಟ್ ಮನೇಲಿದೆ ಅದು ಈಗ್ಲೂನು.
ಹೌದು, ಹೌದಾ? ಮತ್ತೇನೇನು ಆ, ಪವಾಡಗಳಾಗಿದೆ ಅಕ್ಕ ಅಜ್ಜಿ ಜೊತೆ ಅವ್ರ ಸೇವೆ ಮಾಡೋವಾಗ ತಾಯಿದು?
ಅಮ್ಮ ನೋಡು, ಅಜ್ಜಿಗೆ ಅದು ಇದೊಂದು ಹೇಳ್ದೆ ಅಲ್ವಾ ನಾನ್ ನಿಂಗೆ, ಅವ್ರ ಜೊತೆ ಮಾತಾಡ್ತಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಮಕ್ಳುಗಳು ಎಕ್ಸಾಮ್ಗೆ ಅದು ತಗೊಂಡ್ರೆ ನಮಸ್ತೇಸ್ತು ಮಹಾಮಾಯೆ ಹೇಳ್ಸೋರಂತೆ.
ಹ್ಮ್ ಹೋ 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 ಹ್ಮ್ ಹ್ಮ್ ಹ್ಮ್
ಇವಳೇ ಹೇಳೋಳಂತೆ ಅಮ್ಮನೇ ಮಹಾಲಕ್ಷ್ಮಿ, ಅವ್ರಿಗೆ ನಮಸ್ತೇಸ್ತು ಮಹಾಮಾಯೆ ಹೇಳ್ಕೊಳಕ್ ಹೇಳು, ಸೊ ತುಂಬಾ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ, ಪಾಸ್ ಆಗ್ತಾರೆ, ಧೈರ್ಯ ಬರುತ್ತೆ ಮಕ್ಳಿಗೆ, ಹೇಳ್ಸು ಅಂತ.
ಹ್ಮ್
ಸೊ ಅಜ್ಜಿ ಎಲ್ಲಾರ್ಗು ಹೇಳೋರಂತೆ, ಹೇಳ್ಕೊಳ್ರೋ ನಮಸ್ತೇಸ್ತು ಮಹಾಮಾಯೆ ಹೇಳ್ಕೊಳ್ರೋ, ಒಳ್ಳೇದಾಗತ್ತೆ.
ಹ್ಮ್ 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 ಹ್ಮ್.
ಎಷ್ಟೊಂದ್ ಜನಕ್ಕೆ ನಾಲ್ಗೆ ತಿರ್ಗಲ್ಲ ಅಂದ್ರೆ ಸಿಂಪಲ್ ಆಗಿ ಲಕ್ಷ್ಮೀ ನಿಂದಯೆ.